ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಕಾರು ಹಾಗೂ ಬೈಕ್ ಕದ್ದಿದ್ದ ಕಳ್ಳನ ಬಂಧಿಸಿದ ಚಳ್ಳಕೆರೆ ಪೊಲೀಸರು. ಆರೋಪಿತನಿಂದ ಏಳು ಲಕ್ಷದ ಹದಿನಾರು ಸಾವಿರ ರು ಬೆಲೆ ಬಾಳುವ ಒಂದು ಕಾರು ಹಾಗೂ ಆರು ಬೈಕ್ಗಳನ್ನು ವಶಕ್ಕೆ ಪಡೆದ ಆರೋಪಿಯನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಚಳ್ಳಕೆರೆಯಲ್ಲಿ ಬೈಕ್ ಹಾಗೂ ಕಾರು ಕಳ್ಳತನವಾದ ಕುರಿತು ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ವು. ಕಾರು ಹಾಗೂ ಬೈಕ್ ಕಳ್ಳತನಗಳ ಪ್ರಕರಣಗಳನ್ನು ಗಂಭೀರವಾಗಿ ಪರಿಗಣಿಸಿ ಜಿಲ್ಲಾ ಎಸ್ಪಿ ರಂಜಿತ್ ಕುಮಾರ್ ಬಂಡಾರು ನಿರ್ದೇಶನದಂತೆ ಡಿವೈಎಸ್ಪಿ ಸತ್ಯನಾರಾಯಣ ರಾವ್ ನೇತೃತ್ವದಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಕೆ ಕುಮಾರ್, ಪಿಎಸ್ಐಗಳಾದ ಶಿವರಾಜ್ ಹಾಗೂ ಈರೇಶ್, ಪಿಎಸ್ಐ ದರೆಪ್ಪ ಬಾಳೆಪ್ಪ ದೊಡ್ಮನಿ ನೇತೃತ್ವದ ತಂಡದ ಸಹಕಾರದೊಂದಿಗೆ ಕಾರು ಹಾಗೂ ಬೈಕ್ ಕಳ್ಳತನ ಮಾಡುತ್ತಿದ್ದ ನಗರದ ಎಸ್ಆರ್ ರಸ್ತೆಯ ಆರೋಪಿ ಜಗದೀಶ್ ಬಂಧಿಸಿ ಆರೋಪಿತನಿಂದ ಏಳು ಲಕ್ಷದ ಹದಿನಾರು ಸಾವಿರ ರು ಬೆಲೆ ಬಾಳುವ ಒಂದು ಕಾರು ಹಾಗೂ ಆರು ಬೈಕ್ಗಳನ್ನು ವಶಕ್ಕೆ ಪಡೆದ ಆರೋಪಿಯನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಎನ್ನಲಾಗಿದೆ.